ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮಗೆ ನಾನು ಆಸಕ್ತಿ ಇತ್ತು ಅಂತಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ನಾದಶಾಸ್ತ್ರ, ಸ್ವರಶಾಸ್ತ್ರ ಮತ್ತು ನಾಭಿ ಚಿಕಿತ್ಸೆ, ಈ ಮೂರು ಸಂಗತಿಗಳನ್ನು ನಾವು ಒಂದೇ ದೃಷ್ಟಿಕೋನದಿಂದ ನೋಡಿದ್ವಿ ಅಂತ ಹೇಳಿದ್ರೆ ಇದಕ್ಕೆ ಬಹಳಷ್ಟು ವ್ಯತ್ಯಾಸವಿಲ್ಲ. ಆದರೆ ಈ ಸ್ವರಶಾಸ್ತ್ರವಾಯಿತು, ನಾದಶಾಸ್ತ್ರವಾಯಿತು ಮತ್ತು ನಾಭಿ ಚಿಕಿತ್ಸೆ ಆಯಿತು, ಇದೆಲ್ಲವೂ ಏನು ಹೇಳುತ್ತೆ ಅಂತ ಹೇಳಿದ್ರೆ ಕ್ವಾಂಟಮ್ ಫಿಸಿಕ್ಸ್ ಅಂತ ಹೇಳಿದ್ರೆ ಕ್ವಾಂಟಮ್ ಭೌತಶಾಸ್ತ್ರ ನಮ್ಮ ದೇಹದ ಒಂದು ಶಕ್ತಿಗಳನ್ನ ಒಂದೇ ದಿಸೆಯಲ್ಲಿ ನಡೆಸಿದ್ದೇ ಆಯ್ತು ಅಂತ ಹೇಳಿದ್ರೆ ಆರೋಗ್ಯ ಬರೋದು ಖಚಿತ ಅಂತ ಈ ಶಾಸ್ತ್ರಗಳು ಹೇಳುತ್ತೆ ಸ್ನೇಹಿತರೆ. ನಮ್ಮ ಪುರಾತನ ಒಂದು ಸಮಯದಲ್ಲಿ ನಮ್ಮ ಪುರಾತನ ಋಷಿ ಮುನಿಗಳು ವಿಜ್ಞಾನವನ್ನ ಬಹಳಷ್ಟು ಹತ್ತಿರದಿಂದ ಅಧ್ಯಯನ ಮಾಡಿ ಮತ್ತು ಅದರ ಒಂದು ಸರಿಯಾದ ಅವಲೋಕನಗಳನ್ನ ಹೇಗೆ ಮಾಡ್ತಿದ್ರು ಅಂತ ಹೇಳಿದ್ರೆ, ನಮ್ಮ ಸುತ್ತಮುತ್ತಲಿನಲ್ಲಿ ಇರ್ತಕ್ಕಂಥ ಶಕ್ತಿಗಳನ್ನ ನಮ್ಮ ಒಂದು ದೇಹದಲ್ಲಿ ಹೇಗೆ ಪ್ರಚೋದನೆ ಮಾಡಿ ಆರೋಗ್ಯವನ್ನ ಉಂಟು ಮಾಡಲಿಕ್ಕೆ ಸಾಧ್ಯವಿದೆ ಅಂತ ನಮ್ಮ ಪುರಾತನ ವೈದ್ಯಕೀಯ ಶಾಸ್ತ್ರವಾಯಿತು, ಆಯುರ್ವೇದ ಆಯಿತು, ಅಥವಾ ಈ ಸ್ವರಶಾಸ್ತ್ರ, ನಾಭಿಶಾಸ್ತ್ರ ಇಂದ ಚಿಕಿತ್ಸೆಯನ್ನ ಮಾಡುವಂತಹ ಪದ್ಧತಿ. ಈ ಧ್ವನಿಯಿಂದ ಚಿಕಿತ್ಸೆ ಮಾಡುವಂತಹ ಪದ್ಧತಿ ನಮ್ಮ ಪುರಾತನ ಕಾಲದಲ್ಲಿ ಬಹಳಷ್ಟು ಉಪಯೋಗಕ್ಕೆ ಬರ್ತಾ ಇತ್ತು ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ, ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಘಂಟೆಗಳು ಇರುವುದು ಎಲ್ಲರೂ ಗಮನಿಸಿರುವಂತಹ ವಿಷಯ. ನಾವು ನೋಡ್ತೀವಿ, ದಿನಂಪ್ರತಿ ನಾವು ದೇವಸ್ಥಾನಕ್ಕೆ ಹೋದಾಗ ಗಂಟೆಯನ್ನ ನಾವು ಬಡಿತೀವಿ. ಈ ಗಂಟೆಯ ನಾದ ಏನಿದೆಯಲ್ಲ, ಈ ನಾದದಿಂದ ನಮ್ಮ ಒಂದು ಸ್ಪಂದನೆಗಳು, ಆ ಸ್ಪಂದನೆಗಳು ನಮ್ಮ ದೇಹದೊಳಕ್ಕೆ ಹೋಗಿ ಅದು ಆರೋಗ್ಯವನ್ನ ಉಂಟು ಮಾಡ್ತಿತ್ತು ಸ್ನೇಹಿತರೆ. ಸೊ ಈಗೂ ಸಹಿತ ಈ ನಾದವನ್ನು ಉಪಯೋಗಿಸಿ ನಮ್ಮ ವಿವಿಧ ಅಂಗಗಳ ಮೇಲೆ ಪ್ರಭಾವವನ್ನು ಬೀರಿ ಈ ಚಿಕಿತ್ಸೆಯನ್ನ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ನಾದಶಾಸ್ತ್ರ, ಸ್ಪಂದಶಾಸ್ತ್ರ ಹೇಳುತ್ತೆ ಸ್ನೇಹಿತರೆ. ಈ ಸ್ಪಂದನೆಗಳು ಬಹಳಷ್ಟು ಮೂಲ ಶ್ರೋತ ನಮ್ಮ ಆತ್ಮದ ಒಂದು ಶಕ್ತಿಗಳಿಗೆ. ಈಗ ಯಾವುದೇ ಒಂದು ಆತ್ಮಶಕ್ತಿ ಇದೆ ಅಂತ ಹೇಳಿದ್ರೆ ಜೀವಂತ ಒಂದು ಸ್ಥಿತಿಯಲ್ಲಿ ಸ್ಪಂದನೆಗಳು ಉಂಟಾಗ್ತಾ ಇರುತ್ತೆ ಜೀವಿಯಲ್ಲಿ ಅಥವಾ ಜೀವಂತ ಒಂದು ಶರೀರದಲ್ಲಿ. ಈ ಸ್ಪಂದನೆಗಳು ವಿವಿಧ ದಿಸೆಯಲ್ಲಿ ವಿವಿಧ ಶಕ್ತಿಗಳನ್ನ ಚಲಾಯಮಾನವಾಗಿ ಮಾಡ್ತಕ್ಕಂಥ ಸ್ಪಂದನೆಗಳು ಆರೋಗ್ಯವನ್ನು ತರುತ್ತೆ. ಮತ್ತು ಈ ಸ್ಪಂದನೆಗಳು ನಿಷೇಧಾತ್ಮಕವಾಗಿತ್ತು ಅಂತ ಹೇಳಿದ್ರೆ ಅದು ಅನಾರೋಗ್ಯವನ್ನ, ರೋಗವನ್ನ ತರುತ್ತೆ ಅಂತ ಸ್ಪಂದಶಾಸ್ತ್ರ ಅಥವಾ ನಾದಶಾಸ್ತ್ರ ಹೇಳುತ್ತೆ ಸ್ನೇಹಿತರೆ. ಸ್ಪಂದಶಾಸ್ತ್ರ ಮತ್ತು ನಾದಶಾಸ್ತ್ರ ಒಂದೇ. ಸೊ ಹೀಗಾಗಿ ಈ ಸ್ಪಂದಶಾಸ್ತ್ರದ ಮೂಲ ಸಿದ್ಧಾಂತಗಳನ್ನ ನಾನು ಆಗಲೇ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಈಗಿನ ಒಂದು ವಿಡಿಯೋದಲ್ಲಿ ಈ ಸ್ಪಂದಶಾಸ್ತ್ರದಿಂದ ನಾವು ಯಾವ ಯಾವ ರೋಗಗಳನ್ನ ಚಿಕಿತ್ಸೆ ಮಾಡ್ಬೋದು, ಈ ಸ್ಪಂದಶಾಸ್ತ್ರದಲ್ಲಿ ಯಾವ ಒಂದು ಮೂಲ ಸ್ರೋತವನ್ನ ನಾವು ಉಪಯೋಗಿಸಿ ಈ ಒಂದು ಚಿಕಿತ್ಸೆಯನ್ನ ಮಾಡ್ತಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಸ್ಪಂದಶಾಸ್ತ್ರದಲ್ಲಿ ಮೂಲವಾಗಿ ಧ್ವನಿ, ಸೌಂಡ್ ಅನ್ನ ಉಪಯೋಗಿಸಿ ಚಿಕಿತ್ಸೆಯನ್ನ ಮಾಡ್ತಾರೆ ಸ್ನೇಹಿತರೆ. ಈ ಸ್ಪಂದಶಾಸ್ತ್ರದಲ್ಲಿ ವೈಬ್ರೇಷನ್ ಅಂತ ಹೇಳಿದ್ರೆ ಒಂದು ವಸ್ತುವಿನಿಂದ ಉತ್ಪತ್ತಿಯಾಗುವಂತಹ ಶಬ್ದವನ್ನು ಉಪಯೋಗಿಸಿ ನಮ್ಮ ದೇಹ, ಮನಸ್ಸು ಮತ್ತು ವಿವಿಧ ಅಂಗಗಳ ಮೇಲೆ ಆ ಒಂದು ಪರಿಣಾಮ ಬೀರಿ ಆ ಒಂದು ಶಕ್ತಿಗಳ ಪ್ರಯೋಗ ನಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ ಮತ್ತು ದೇಹದ ವಿವಿಧ ಅಂಗಗಳ ಮೇಲೆ ಈ ಒಂದು ಸ್ಪಂದಶಾಸ್ತ್ರ ಅಥವಾ ನಾದಶಾಸ್ತ್ರದ ಒಂದು ಪ್ರಭಾವ, ಈ ಒಂದು ಸೌಂಡ್, ಈ ಒಂದು ವೈಬ್ರೇಷನ್, ಈ ಒಂದು ಫ್ರೀಕ್ವೆನ್ಸಿ, ಈ ಒಂದು ನಾದದಿಂದ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಈ ನಾದಶಾಸ್ತ್ರ ಆಯಿತು, ಸ್ಪಂದಶಾಸ್ತ್ರ ಆಯಿತು, ಇದರ ಒಂದು ಕೇಂದ್ರ ಬಿಂದು ಅಂತ ಹೇಳಿದ್ರೆ ಫ್ರೀಕ್ವೆನ್ಸಿ ವೈಬ್ರೇಷನ್ ಅಂತ ಹೇಳಿದ್ರೆ ನಾವು ಈ ಒಂದು ಚಲನೆ, ಒಂದು ಶಕ್ತಿಯ ಚಲನೆಯನ್ನ ನಾವು ಫ್ರೀಕ್ವೆನ್ಸಿ ಅಂತ ಹೇಳ್ತೀವಿ. ಶಕ್ತಿ ಹೇಗೆ ಚಲಿಸ್ತಾ ಇದೆ ಅನ್ನೋದಕ್ಕೆ ಫ್ರೀಕ್ವೆನ್ಸಿ ಅಂತ ಹೇಳ್ತೀವಿ. ಶಕ್ತಿ, ಒಳ್ಳೆಯ ಶಕ್ತಿಗಳು ಹೇಗೆ ಚಲಿಸುತ್ತೆ ಒಂದು ಮತ್ತು ನಿಷೇಧಾತ್ಮಕ ಶಕ್ತಿಗಳು ಹೇಗೆ ಚಲಿಸುತ್ತೆ, ಅದಕ್ಕೆ ಡಿಫರೆಂಟ್ ಡಿಫರೆಂಟ್ ಬೇರೆ ಬೇರೆ ವಿಧದ ಒಂದು ಚಲನೆ ಇರುತ್ತೆ. ಬೇರೆ ಬೇರೆ ವಿಧದ ಚಲನೆ ನಮ್ಮ ದೇಹದಲ್ಲಿ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅದು ಒಂದು ಚಲನೆ ರೋಗವನ್ನು ತಂದುಕೊಡ್ತು ಅಂತ ಹೇಳಿದ್ರೆ, ಇನ್ನೊಂದು ಶಕ್ತಿಯ ಚಲನೆ ಅಂತ ಹೇಳಿದ್ರೆ ಈ ವೈಬ್ರೇಷನ್, ಫ್ರೀಕ್ವೆನ್ಸಿ ಅಥವಾ ಈ ಮ್ಯೂಸಿಕ್ ಇದನ್ನ ಉಪಯೋಗಿಸಿ ಚಿಕಿತ್ಸೆಯನ್ನ ಮಾಡಲಿಕ್ಕೆ ಆಗುತ್ತೆ ಅಂತ ಸ್ಪಂದಶಾಸ್ತ್ರ ಅಥವಾ ನಾದಶಾಸ್ತ್ರ ಹೇಳುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನೀವು ಗಂಟೆಗಳನ್ನ ನೀವು ನೋಡಿದ್ಯಾ, ನಾನಾಗಲೇ ಹೇಳಿದೆ. ಮತ್ತು ಇನ್ನೂ ಒಂದು ಅಂತ ಹೇಳಿದ್ರೆ ಈ ಸ್ಪಂದನೆಗಳನ್ನ ನಮ್ಮ ದೇಹದಲ್ಲಿ ಸರಿದೂಗಿಸಬೇಕು ಅಥವಾ ಆರೋಗ್ಯಕರ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಶ್ವಾಸದ ಒಂದು ನಿಯಂತ್ರಣ, ಇದು ಬಹಳಷ್ಟು ಮುಖ್ಯವಾದ ಒಂದು ಸಂಗತಿ ಸ್ನೇಹಿತರೆ ಈ ಸ್ಪಂದಶಾಸ್ತ್ರದಲ್ಲಿ ಅಥವಾ ನಾದಶಾಸ್ತ್ರದಲ್ಲಿ.
ಸ್ಪಂದಶಾಸ್ತ್ರ, ನಾದಶಾಸ್ತ್ರ ಮತ್ತು ಸ್ವರಶಾಸ್ತ್ರ ಈ ಮೂರು ಶಾಸ್ತ್ರಗಳು ಸಮಾನಾಂತರವಾಗಿದ್ದು, ಈ ಶಾಸ್ತ್ರಗಳು ಬೇರೆ ಏನನ್ನೂ ಹೇಳಲ್ಲ. ನಮ್ಮ ದೇಹದಲ್ಲಿರ್ತಕ್ಕಂಥ ನಾಡಿಗಳ ಶುದ್ಧೀಕರಣವನ್ನು ಮಾಡಿ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು ಈ ನಾಡಿಶಾಸ್ತ್ರ ಅಥವಾ ನಾದಶಾಸ್ತ್ರ, ಸ್ಪಂದಶಾಸ್ತ್ರ ಅಥವಾ ಸ್ವರಶಾಸ್ತ್ರ. ಈ ನಾಲ್ಕು ಹೆಸರುಗಳು ಒಂದೇ ಒಂದು ದಿಸೆಯನ್ನ, ಒಂದೇ ಒಂದು ವಿಷಯವನ್ನ ಪ್ರಸ್ತಾಪಿಸುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಸ್ಪಂದಶಾಸ್ತ್ರದಲ್ಲಿ ಒಂದು ಧ್ವನಿಯನ್ನು ಉಪಯೋಗಿಸ್ತಾರೆ. ಇನ್ನೊಂದು ಅಂತ ಹೇಳಿದ್ರೆ ನಮ್ಮ ಒಂದು ಶ್ವಾಸವನ್ನು ಉಪಯೋಗಿಸಿ ಈ ಸ್ಪಂದನೆಗಳನ್ನ ಹೇಗೆ ನಿಯಂತ್ರಣದಲ್ಲಿಟ್ಟು ನಮ್ಮ ಒಂದು ದೇಹ ಮನಸ್ಸನ್ನ ಆರೋಗ್ಯಯುತವಾಗಿ ಮಾಡಲಿಕ್ಕೆ ಆಗುತ್ತೆ ಅನ್ನೋದನ್ನ ಈ ಒಂದು ವಿಜ್ಞಾನದಲ್ಲಿ ಉಪಯೋಗಿಸ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ನಾನಾಗಲೇ ಮೂಲ ಒಂದು ವಿಷಯವನ್ನ ಪ್ರಸ್ತಾಪಿಸಿದ್ದೀನಿ. ಈಗ ಅದನ್ನ ನಾವು ಮುಂದಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ವಸ್ತು ಶಕ್ತಿಗಳಿಂದ ಉತ್ಪತ್ತಿಯಾಗಿರುತ್ತೆ. ಈಗ ಕ್ವಾಂಟಮ್ ಫಿಸಿಕ್ಸ್ ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, matter is nothing but wave or a particle. ಅದು ಒಂದು ವಸ್ತು ಆಗಿರುತ್ತೆ ಅಥವಾ ಒಂದು ತರಂಗದ ರೂಪದಲ್ಲಿ ಇರುತ್ತೆ ಅಂತ ಕ್ವಾಂಟಮ್ ಫಿಸಿಕ್ಸ್ ಹೇಳುತ್ತೆ ಸ್ನೇಹಿತರೆ. ಈ ಕ್ವಾಂಟಮ್ ಫಿಸಿಕ್ಸ್ನ ಮೂಲ ಒಂದು ಅರಿವನ್ನ ನಾವು ಮಾಡ್ತಾ ಹೋದಾಗೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ವಸ್ತು ಎರಡು ವಿಧವಾಗಿ ಅದರ ಒಂದು ಪರಿಚಯವನ್ನ ಮಾಡಿಕೊಡುತ್ತೆ. ಒಂದು ವಸ್ತುವಾಗಿ ಕಾಣ್ತು ಅಂತ ಹೇಳಿದ್ರೆ ಅದನ್ನ ಪೂರ್ತಿಯಾಗಿ ಭೇದಿಸಿದಾಗ ಚಲಾಯಮಾನವಾಗಿರ್ತಕ್ಕಂಥ ತರಂಗದ ರೂಪದಲ್ಲೂ ಸಹ ಆ ಒಂದೇ ವಸ್ತು ಕಾಣುತ್ತೆ. ಸೊ ಹೀಗಾಗಿ ಇದನ್ನ ಒಂದು ಟೆಸ್ಟ್ ರೂಪದಲ್ಲಿ ಅಂತ ಹೇಳಿದ್ರೆ ಪ್ರಾಯೋಗಿಕ ರೂಪದಲ್ಲಿ ಅಮೆರಿಕದ ಒಬ್ಬ ವಿಜ್ಞಾನಿ ಮಾಡ್ತಾನೆ. ಏನು ಅಂತ ಹೇಳಿದ್ರೆ, ಕ್ಷ ಕಿರಣವನ್ನ ಬಿಟ್ಟಾಗ ಆ ಕಿರಣ ಯಾವ ರೀತಿಯಾಗಿ ಚಲನೆ ಮಾಡುತ್ತೆ ಅಂತ ಹೇಳಿದ್ರೆ, ಅದು ಯಾರು ನೋಡದೇ ಇರುವಾಗ ಅದು ಒಂದು ತರಂಗವಾಗಿ ಕಾಣ್ತಾ ಇರುತ್ತೆ. ಅಂದ್ರೆ ಹೀಗೆ ತರಂಗವಾಗಿ ಕಾಣ್ತಾ ಇರುತ್ತೆ. ಯಾರು ನೋಡ್ತಾ ಇದ್ದಾರೆ, ಯಾರೋ ಒಬ್ರು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ಕ್ಯಾಮರಾ ಇದೆ ಅಲ್ಲಿ ಅಂತ ಹೇಳಿದ್ರೆ, ಈ ಒಂದು ತರಂಗ ಏನಾಗುತ್ತೆ ಅಂದ್ರೆ ಒಂದು ಪಾರ್ಟಿಕಲ್ ಆಗುತ್ತೆ, ಒಂದು ಬಿಂದು ಆಗುತ್ತೆ. ಸೊ ಹೀಗಾಗಿ ಈ ಒಂದೇ ಶಕ್ತಿ ಅಂತ ಹೇಳಿದ್ರೆ ತರಂಗದ ಶಕ್ತಿ ಮತ್ತು ಒಂದು ವಸ್ತುವಿನ ಶಕ್ತಿ, ಇದು ಹೇಗೆ ರೂಪಾಂತರಗೊಳ್ಳುತ್ತೆ ಅನ್ನೋದು ಬಹಳಷ್ಟು ಆಶ್ಚರ್ಯಕರವಾಗಿ ಕಾಣುತ್ತೆ ಸ್ನೇಹಿತರೆ. ಒಂದೇ ತರಂಗ ಇದ್ರೂ ಯಾರು ಅಬ್ಸರ್ವ್ ಮಾಡ್ತಾರೆ, ಯಾರು ಅದರ ಮೇಲೆ ಗಮನವನ್ನು ಕೊಡ್ತಾರೆ, ಕೊಟ್ಟಾಗ ಆ ತರಂಗದ ರೂಪ ಪರಿವರ್ತನೆಗೊಂಡು ಒಂದು ದ್ರವ ರೂಪಕ್ಕೆ ಅಥವಾ ಒಂದು ಕೇಂದ್ರದ ರೂಪಕ್ಕೆ ಬಂದು ಒಂದು ವಸ್ತುವಾಗಿ ಕಾಣುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಎರಡು ವಿಚಿತ್ರವಾದ ಒಂದು ನಿಯಮಗಳನ್ನ ಪಾಲಿಸ್ತಾ ಇರುತ್ತೆ ಈ ಕ್ವಾಂಟಮ್ ಫಿಸಿಕ್ಸ್ನಲ್ಲಿ. ಸೊ ಹೀಗಾಗಿ.